ಅಪವಾದಗಳನ್ನು ತಳ್ಳಿಹಾಕಿದ ಶಾಸಕ ಎನ್ ವೈ ಗೋಪಾಲಕೃಷ್ಣ ಮೊಳಕಾಲ್ಮುರು ಪಟ್ಟಣದಲ್ಲಿ ಮೊಳಕಾಲ್ಮುರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ನೇರಳಗುಂಟೆ ತಿಪ್ಪೇಸ್ವಾಮಿಯವರು ಮೊಳಕಾಲ್ಮುರು ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರ ಮೇಲೆ ಮಾಡಿದ ಆರೋಪಗಳನ್ನು ಶಾಸಕರು ತಳ್ಳಿಹಾಕಿದ್ದಾರೆ ನಾನು ಜನರ ಪ್ರೀತಿಯಿಂದ ಏಳು ಬಾರಿ ಶಾಸಕನಾಗಿ ಆಯ್ಕೆಯಾಗಿದ್ದೇನೆ ಅಲ್ಲಿಂದ ಇಲ್ಲಿಯ ತನಕ ಕಳಂಕ ರಹಿತವಾಗಿ ಸೇವೆ ಸಲ್ಲಿಸಿದ್ದೇನೆ ಅಲ್ಲದೆ ಈ ಬಾರಿ ನನ್ನನ್ನು ಸ್ವಂತ ಕ್ಷೇತ್ರವಾದ ಮೊಳಗಾಲ್ಮುರು ವಿಧಾನಸಭಾ ಕ್ಷೇತ್ರಕ್ಕೆ ಪ್ರಾಮಾಣಿಕ ಸೇವೆ ಸಲ್ಲಿಸಲು ಈ ಜನರ ಪ್ರೀತಿಯಿಂದ ಶಾಸಕನಾಗಿ ಆಯ್ಕೆಯಾಗಿದ್ದೇನೆ ಈಗಲೂ ಕ್ಷೇತ್ರದ ಜನತೆ ನನ್ನ ಮೇಲೆ ಅದೇ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ ಇದನ್ನು ಸಹಿಸದ ಈ ಕ್ಷೇತ್ರದ ಮಾಜಿ ಶಾಸಕ ನೇರಳಗುಂಟೆ ಅವರು ನನ್ನ ಮೇಲೆ ಸಲ್ಲದ ಅಪವಾದಗಳನ್ನು ಹೊರಿಸಿದ್ದಾರೆ ಈ ಅಪವಾದಗಳು ಎಲ್ಲವೂ ಸತ್ಯಕ್ಕೆ ದೂರವಾದಂಥವು ನನ್ನ ಮೇಲೆ ಸಲ್ಲದ ಅಪವಾದಗಳನ್ನು ಮಾಡಿರೋದರಿಂದ ಅವರಿಗೆ ಒಳ್ಳೆಯದಾಗುತ್ತದೆ ಅಂತ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಿದರು ಮಾಜಿ ಶಾಸಕ ನೇಲಗುಂಟೆ ತಿಪ್ಪೇಸ್ವಾಮಿ ಅವರು ನಿಮ್ಮ ಮೇಲೆ ಅಪವಾದಗಳು ಹಾಕಿದ್ದಾರೆ ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು ಹೇಳ್ತೀರಿ ಸರ್ ನಾನು ಈ ದಿವಸ ದಿನನಿತ್ಯ ಪತ್ರಿಕೆಯಲ್ಲಿ ಓದ್ತಕ್ಕಂಥ ಅಭ್ಯಾಸಗಳು ಎಲ್ಲ ಪೇಪರ್ ಎಲ್ಲ ನ್ಯಾಷನಲ್ ಡೈಜ್ಸ್ ಓದ್ತಾ ಇರ್ತೀನಿ ಆದರೆ ಮೊನ್ನೆ ನಡೆದಿರ್ತಕ್ಕಂಥ ಮೊಳಕಾಲ್ ಮೊದಲಿನ ಘಟನೆ ಅದಕ್ಕಿಂತ ಪೂರ್ವಭಾವಿಯಾಗಿ ಅವ್ನು ಯೋಚನೆ ಮಾಡಿ ಈ ಥರ ಯೋಚನೆ ಮಾಡಬೇಕು ನಾನು ಬೇಜ ಯೋಚನೆ ಮಾಡಲೇಬೇಕು ಅನ್ನೋ ಒಂದು ಕಾರಣದಿಂದ ಆ ನೇರು ಗುಡ್ಡಕ್ಕಿಂತ ಮಾಜಿ ಎಮ್ ಎಲ್ ಎ ಬಂದುಬಿಟ್ಟು ಬಿ ಜೆ ಪಿ ಅವ್ರ ಜೊತೆ ಬೋಧಿಸ್ಬಿಟ್ಟು ನಾನು ಡ್ಯಾಮೇಜ್ ಮಾಡಲಿಕ್ಕೆ ಪ್ರಯತ್ನಪಟ್ಟಿದ್ದಾರೆ ಈಗ ಮಾಡಿರ್ತಕ್ಕಂಥ ಡ್ಯಾಮೇಜಸ್ ಏನು ಮಾಡಬೇಕು ನನ್ನ ಹುಸಿನ ಕಳ್ಳ ಅಂತ ಕರೆದು ಮತ್ತು ಎಲ್ಲೆಲ್ಲ ಈ ಎಂಥದ್ದು ಈ ಸ್ಟೀಲು ಮಾರಾಟದಲ್ಲಿ ಅದಕ್ಕೂ ಕುಮ್ಮಕ್ಕೈತಂತ ಕೇಳಿದ್ರು ಇನ್ನು ಮತ್ತು ಮಳಕಾಲ್ಪೂರು ಕ್ಷೇತ್ರಾದ್ಯಂತ ನಡೀತಕ್ಕಂಥ ಎಲ್ಲ ನಿಧಿ ಇನ್ನೊಂದು ಮತ್ತೊಂದು ಯಾವುದೇ ಕಳ್ಳದಲ್ಲಿ ಕೂಡ ನಾನೇ ಭಾಗಿ ಅನ್ನೋ ಭಾವನೆ ಜನಗಳಲ್ಲಿ ಬಂದಿರೋದ್ರಿಂದ ಈ ನನ್ನಿಂದ ಏನಾದರೂ ಈ ಥರ ನನ್ನ ಮೇಲೆ ಧಕ್ಕೆ ತರ್ತಕ್ಕಂಥದ್ದು ನನ್ನ ರಾಜಕೀಯ ಜೀವನಕ್ಕೆ ಏನಾದರೂ ತೊಂದರೆ ಕೊಡ್ತಕ್ಕಂಥ ಉದ್ದೇಶಗಳು ನಿಜವಾಗಿದ್ದರೆ ಖಂಡಿತವಾಗ್ಲೂ ಕೂಡ ಇನ್ನೂ ಇರ್ತಕ್ಕಂಥ ಆರೋಪಗಳು ಕೂಡ ನನ್ನ ಮೇಲೆ ಓರಿಸ್ಬಿಟ್ಟು ಅವರಿಗೆ ಸಂತೋಷ ಪಡ್ತಕ್ಕಂಥ ಕೆಲಸ ಅದಾಗಬೇಕು ಒಂದು ಎರಡನೇದಾಗಿ ಅದರಿಂದ ಏನಾದರೂ ಅವರಿಗೆ ಉಪಯೋಗ ಆಗೋದಾದ್ರೆ ಆರ್ಥಿಕವಾಗಿ ಬೇರೆ ರೀತಿ ಎಲ್ಲ ಸೌಲಭ್ಯಗಳು ಸಿಗೋದಾದರೆ ಏನೇ ನಡೆದರೂ ಕೂಡ ಎಂಥ ಅಪರಾಧಗಳು ನಡೆದರೂ ಕೂಡ ನನ್ನ ಮೇಲೇ ಹಾಕಿ ನಾನು ಹೊರೆ ಹೋಗಲಿಕ್ಕೆ ಈ ಕ್ಷೇತ್ರದಲ್ಲಿ ನಾನು ತಯಾರಾಗಿದ್ದೀನಿ ನನ್ನ ಮೂಲ ಉದ್ದೇಶ ಈ ಕ್ಷೇತ್ರ ಭಾಳ ಹಿಂದುಳಿದ ಅತ್ಯಂತ ಹಿಂದುಳಿದ ಪ್ರದೇಶವನ್ನು ಭಾವನೆ ಇಟ್ಟುಕೊಂಡು ಬಳ್ಳಾರಲ್ಲಿದ್ದಾಗಲೂ ಕೂಡ ಈ ಹೊರೆಯನ್ನು ನಾನು ಓರಲಿಲ್ಲ ಅದೇ ರೀತಿಯಲ್ಲಿ ಕೂಡಲಿಗೆಲ್ಲ ಐದು ವರ್ಷ ಕಾಲ ಕೆಲಸ ಮಾಡಿದ್ರು ಕೂಡ ಅಲ್ಲಿಯೂ ನಾನು ಈ ಹೊರೆಯನ್ನು ಹೋರಲಿಲ್ಲ ಆದರೆ ಕೆಟ್ಟ ಅಭಿಪ್ರಾಯ ನನ್ನ ಸ್ವಂತ ಸ್ಥಳ ಮುಟ್ಟಿದಂಥ ಸ್ಥಳದಲ್ಲಿ ಕೂಡ ಈ ಅಭಿಪ್ರಾಯಗಳು ಬಂತು ಇದಕ್ಕೆಲ್ಲ ಕಾರಣ ನಮ್ಮ ಮುಖಂಡಗಳೇ ಇದಕ್ಕೆ ಮೂಲ ಕಾರಣ ಅಂತೇಳಿ ನಾನು ಬಯಸ್ತೀನಿ ಇಲ್ಲಿ ಕಾಂಗ್ರೆಸ್ಸು ನಶಿಸ್ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಮುಖಂಡಗಳೆಲ್ಲ ನನಗೆ ಕೇಳ್ಕೊಡ್ತು ನೀವು ಅಲ್ಲಿ ಆಗೋದಿಲ್ಲ ಸುಮಾರು ಹತ್ತು ವರ್ಷಗಳಾಗ್ತದೆ ಇವತ್ತು ಇದೇ ಪತ್ರಕರ್ತರು ಯಾವತ್ತೂ ಇವತ್ತು ಕಾಮೆಂಟ್ ಮಾಡಿ ನನ್ನ ವಿರುದ್ಧ ಬರೀತಾ ಇದ್ದಾರೆ ಅವರೆಲ್ಲರೂ ಕೂಡ ನನ್ನ ಕರೆದು ಬಿಟ್ಟು ನೀವು ಕ್ಷೇತ್ರದ ಆಗಬೇಕು ಅಂತ ಬಂದರು ಬಂದಂಥ ದಿವಸದೇ ಇಲ್ಲಿಯವರು ಕೂಡ ನಾನು ಕ್ಷೇತ್ರದ ಒಂದು ಅಭಿಪ್ರಾಯದ ಮೇಲೆ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ನಾನು ಹೆಚ್ಚಾಗಿ ಇನ್ವಾಲ್ವ್ಮೆಂಟ್ ಆಗಿ ನನ್ನ ಕೆಲಸ ಕಾರ್ಯಗಳನ್ನು ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಈ ಒಂದು ವಿಚಾರದಲ್ಲಿ ಕೊಟ್ಟಿರ್ತಕ್ಕಂಥ ಸರ್ಕಾರ ಸಿದ್ದರಾಮಯ್ಯನವರು ತುಂಬ ಒಳ್ಳೆಯವರು ಡಿ ಕೆ ಶಿವಕುಮಾರ್ನವರು ತುಂಬ ಒಳ್ಳೆಯವರು ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ಬಡವರ ಸರ್ಕಾರ ಬಡವರಿಗೋಸ್ಕರ ಮಾಡಿರ್ತಕ್ಕಂಥ ಸರ್ಕಾರ ಬಡವರಿಗೋಸ್ಕರ ಇವತ್ತೆಲ್ಲ ಗ್ಯಾರಂಟಿಗಳನ್ನು ಕೊಟ್ಬಿಟ್ಟು ಸುಖ ಸಂತೋಷದಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆಗಳು ಮಾಡಿರ್ತಕ್ಕಂಥ ಸರ್ಕಾರ ಒತ್ತಿರತಕ್ಕಂಥ ನಾವುಗಳು ನಮ್ಮಲ್ಲಿಂದ ಇಲ್ಲಿ ಕೆಲವು ಜನಪ್ರತಿನಿಧಿಗಳಾಗಿ ಕೆಲವು ಸಮಸ್ಯೆಗಳು ಕೂಡ ಸದಸ್ಯಗಳಾಗಿ ಇಷ್ಟೆಲ್ಲ ಜನ ಸೇರಿಕೊಂಡು ಇಷ್ಟೆಲ್ಲ ಅವೇಳವಾಗಿ ನನ್ನ ವಿರುದ್ಧ ಮಾತಾಡ್ತಕ್ಕಂಥದ್ದಾದ್ರೆ ಸತ್ಯ ಮೊತ್ತ ಮೂವತ್ತು ವರ್ಷಗಳಿಂದ ಕೂಡ ನಾನು ರಾಜಕೀಯ ಜೀವನ ನೋಡಿದ್ದಾರೆ ನಮ್ಮ ಅಂತನೇ ಯಾವುದು ಯಾವ ರೀತಿ ಇದೆ ಅನ್ನೋದು ಕೂಡ ಕಂಡಿದ್ದಾರೆ ಕಂಡು ಕೂಡ ಅವರು ಉದ್ದೇಶಪೂರ್ವಕವಾಗಿ ಇದಕ್ಕೆಲ್ಲ ಬೆಂಬಲ ಸೂಚಿಸ್ತಾರೆ ಅಂದರೆ ಎಲ್ಲ ಒಂದು ಕಡೆ ನಮ್ಮ ಮುಖಂಡರ ಮೇಲೆ ನನಗೆ ಅನುಮಾನ ಬರ್ತಕ್ಕಂಥದ್ದು ಒಂದು ಎರಡನೇದಾಗಿ ಅವರಿಗೆ ಇದರಿಂದ ಅನುಕೂಲ ಅಂದರೆ ಖಂಡಿತವಾಗ್ಲೂ ಒಳ್ಳೆಯದಾಗಲಿ ಇನ್ನು ಯಾವುದೇ ಅಪರಾಧ ಕೂಡ ಮಳಕಾಲ್ಮೂರು ತಾಲೂಕಿನಲ್ಲಿ ನಡೀತಕ್ಕಂಥದಕ್ಕೆ ನನ್ನ ಮೇಲೆ ಅಪವಾದ ಓರ್ಸ್ ಓರಿಸ್ಲಿ ಅವ್ರು ಲಾಭ ಬರೋದಾದರೆ ಸಂತೋಷವಾಗಿ ಲಾಭ ಪಡ್ಕೊಂಡು ಜೀವನ ಮಾಡ್ತಕ್ಕಂಥ ಪ್ರಯತ್ನ ಮಾಡಲಿ ಭಗವಂತ ಎಷ್ಟು ದಿವಸ ಕೊಟ್ಟಿದ್ರು ಅಷ್ಟು ದಿವಸ ರಾಜಕೀಯದಲ್ಲಿರ್ತೀನಿ ರಾಜಕೀಯ ಇದ್ದಷ್ಟು ದಿವಸ ಕೂಡ ಯಾರಿಗೂ ತೊಂದರೆ ಮಾಡೋದ್ರೆ ನನ್ನ ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ ಒಳ್ಳೆಯದನ್ನೇ ಆವತ್ತು ಬಯಸ್ತಕ್ಕಂಥ ವ್ಯಕ್ತಿ ನನ್ನ ಕುಟುಂಬ ಗಾಯಿಸಿ ಮಾತಾಡೋದು ಹೋಗಿ